ಬಿಡಿ, ಲೂಸ್ ಬಿಡಿ ಅದು. ನಿಮ್ಮ ಹೆಸರು ಹೇಳಿ?
ಕರಿಯಪ್ಪ. ಕರಿಯಪ್ಪ.
ಕರಿಯಪ್ಪ. ಯಾವೂರು?
ಮನಗಳ್ಳಿ.
ಯಾವ ಹೋಬ್ಳಿ ಬರುತ್ತೆ?
ಸಾತನೂರು ಹೋಬಳಿ.
ಸಾತ್ನೂರು ಹೋಬ್ಳಿನಾ?
ಸಾತನೂರು ಹೋಬಳಿ ಇದೇ ಹೋಬಳಿ.
ಇದೇ ಹೋಬ್ಳಿಯವರು. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನಿಮ್ಮೂರಿಂದ ಇಲ್ಲಿಗೆ?
ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ.
ಹನ್ನೆರಡು ಆಗುತ್ತಾ? ಇವು ನೀವು ಕೂಟ ಮಾಡಿರೋದಾ ಮನೆಗೆ ಹುಟ್ಟಿರವ?
ಮನೇಲಿ ಹುಟ್ಟಿರ್ವು.
ಎರಡೂ ಮನೆಗೆ ಹುಟ್ಟಿರವೇನಾ? ಇದ್ರ ಅವುಗಳು ಅವ ಕೊಟ್ಬಿಟ್ಟಿದ್ದೀರಾ?
ಅವೇ.
ಅವ ಒಟ್ಟು ಎಷ್ಟವೆ ದನಗಳು ಮನೇಲಿ?
ಮನೆಯಲ್ಲಿ ಎರಡು ಸೀಮೆ ಹಸ್ಗಳವೆ, ನಾಟಿ ಹಸ್ಗಳು ಎರಡು ಕರುಗಳು.
ಇವೆರಡು ಕರುಗಳು. ತಿರ್ಗಾ ಪಲಾಗವ ಹಸುಗಳು.
ಹಾಂ, ಫಲ.
ಯಾವ ಊರಿಗೆ ಕೊಡಿಸಿದ್ರಿ? ಯಾವ ಊರಿಗೆ ಕೊಡಿಸಿದ್ರಿ?
ಇಲ್ಲಿ ಬೋರೆ ಒಂದು ದೊಡ್ಡಿ.
ಬೋರೇಗೌಡ ಅಂತ ಹಾಂ ಹಾಂ ಹಾಂ, ಸಜ್ಜನ್ ಗೌಡ ಅವ್ರದ್ದು.
ಹಾಂ, ಸಾತನೂರು ಪಕ್ಕ. ಹಾಂ, ಅವು ಅವರಿವೆ.
ಅವೆರಡು ಅವರಿದ್ದಾನೆ ಎರಡು ಕರುಗಳು. ಹಾಂ ಹಾಂ. ಎಷ್ಟು ತಿಂಗಳು ಕರುಗಳು?
ಇದು ವರ್ಷ, ಇದು ಇದು ಆರು ತಿಂಗಳು.
ಹಾಂ, ಹೌದಾ? ಒನ್ ಟ್ವೆಂಟಿ ಹೆಂಗಂದ್ರೆ?
ಒನ್ ಟ್ವೆಂಟಿ.
ಇದು ವರ್ಷ ಇದು ಆರು ತಿಂಗಳಾ?
ಹಾಂ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಜೊತೆ.
ಏನು ಹೇಳ್ತಾ ಇದ್ದೀರಾ ವ್ಯಾಪಾರ? ಜೊತೆ ಒಂಟಿ ಆದರೆ ಅರವತ್ತು ಅರವತ್ತು.
ಒಂಟಿ ಅರವತ್ತು ಸಾವಿರ.
ಇದೇ ಇದೇನೋ ಇನ್ನು ಹಾಲು ಕುಡಿ ಕುಡಿತಾ ಇರಬೇಕು. ಇದೇ ನಮ್ಮ ಇದು ಮೇವು ತಿನ್ನುತ್ತಿದ್ದು ಬಿಟ್ಬಿಡೋದು ಇದು.
ಇದು ಹಾಲು ಕುಡಿತಾ ಇದೆ. ಇದು ಹಾಲು ಕುಡಿ ಹಾಲು ಬಿಟ್ಬಿಡೋದು ಇದು.
ಹ್ಞೂ ಹ್ಞೂ. ಮೊಬೈಲ್ ನಂಬರ್ ಹೇಳಿ.
Double nine zero one double seven two three five eight.
Double nine zero one double seven two three five eight. ಬಿಡಿ ಅದನ್ನ ಬಿಡಿ, ಸ್ವಲ್ಪ ತಳ್ಳಿ ಆ ಕಡೆಗೆ. ಇವಾಗ ದನಗಳು ಜಾಸ್ತಿ ಆಗವೆ, ಅದಕ್ಕೆ ಕೊಡ್ತಾ ಇದ್ದೀರಾ ಓರ್ಗರ್ಗಳು ಅಂತ.
ಹಾಂ ಹಾಂ,
ತಿರ್ಗೇನು ತೊಗೊಳಲ್ಲ
ತಗೊಳಲ್ಲ, ಮನೇಲಿರುವೆ ಸಾಕು, ಅವೇ ಫಲ್ ಬಿದ್ದಾವಲ್ಲ, ಅವನೇ ಕಾಪಾಡೋದು.
ಮನೆ. ಹಾಂ ಹಾಂ ಹಾಂ.
ಯೂಟ್ಯೂಬ್ ಇದೆಯಾ?
ಇದು ಎಷ್ಟು ತಿಂಗಳು ಕರು ಇದು?
ಒಂದು ಒಂದೂವರೆ ತಿಂಗಳು ಅಲ್ಲ, ಒಂದೂವರೆ ವರ್ಷದ್ದು.
ಒಂದೂವರೆ ವರ್ಷದ. ಅದು ಅಮ್ಮ ಅದೇನಾ?
ಇಲ್ಲ, ಬೇರೆ ಬೇರೆ.
ಕೆಲಸದ ಹಸುಗಳ ಫಲನಾ?
ಆ ಇದು ಫಲ, ಇದು ಎಳಫಲ.
ಎಷ್ಟು ಎಷ್ಟು ತಿಂಗಳು ಫಲ?
ಮೂರು ತಿಂಗಳು.
ಇದು ಎರಡೂವರೆ ತಿಂಗಳ.
ಎರಡುವರೆ ತಿಂಗಳು.
ಕೆಲಸನೂ ಮಾಡ್ತೀರಾ?
ಹಾಂ, ಕೆಲಸ.
ನಿಮ್ಮ ಹೆಸರು?
ರಾಜೇಗೌಡ.
ರಾಜೇಗೌಡ. ಈ ಕರು ನಿಮ್ಮದೇ?
ಹಾಂ, ಅದು ನಮ್ಮದು ಇತ್ರದ್ದೇ.
ಏ, ಗಾಡಿಯಲ್ಲಿ ಬಂದಿರೋದಾ?
ಹಾಂ, ಗಾಡಿ.
ಇದೇ ಗಾಡಿಯಲ್ಲಿ?
ಹಾಂ, ಅದೇ ಗಾಡಿ.
ಹತ್ರನಾ ಊರು?
ಹಾಂ, ಇಲ್ಲೇ ದಾಳಿಂಬ.
ದಾಳಿಂಬನಾ? ಒಂದೆರಡು ಕಿಲೋಮೀಟ್ರ್ ಆಗುತ್ತಾ?
ಹಾಂ, ಅಷ್ಟೇ ಅಷ್ಟೇ.
ದಾಳಿಂಬಲ್ಲಿ ಎಲ್ಲರ ಮನೆಗೂ ಒಂದೊಂದು ಜೊತೆ ಹಸುಗಳು ಇರ್ತವೆ.
ಇದೆ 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 ಒಂದು ನೂರಾರು ಇರವೆ.
ನೂರಾರು ಇರವ. ಹಾಂ, ನಮಸ್ಕಾರ ಶರತ್.